ಮೊದಲನೇದಾಗಿ ನಮ್ಮ ಕನ್ನಡದ ಡಾಲಿ ಧನಂಜಯ್ ಅವ್ರಿಗೆ ಇವತ್ತು ಹುಟ್ಟಿದಬ್ಬ. ಅದರ ಪ್ರಯುಕ್ತ ನಿನ್ನೆ ಒಂದು ವಿಡಿಯೋ ರಿಲೀಸ್ ಆಯಿತು. ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್ ಆಫ್ ಬಿಂಗೋ ಅಲ್ಲಲ್ಲ ಜಿಂಗೋ ಹೇಗನ್ನಿಸ್ತು ಅನ್ನೋದನ್ನ ನೋಡ್ಕೊಂಬರೋಣ. ಇನ್ನು ತಡ ಮಾಡ್ದೇ ಕಂಟೆಂಟ್ ಕಡೆ ಹೋಗ್ಬಿಡೋಣ ಬನ್ನಿ. ಇವತ್ತಿನ content Jingo character introduction promo. ಇದು ಡಾಲಿ ಧನಂಜಯ್ ಅವರು ಮಾಡ್ತಿರೋಂಥ ಸಿನಿಮಾ. ಇದರ ಡೈರೆಕ್ಟರ್ ಡೇರ್ ಡೆವಿಲ್ ಮುಸ್ತಫಾ ಮಾಡಿದಂಥ Shashank Shogal, production house Daali Pictures ಹಾಗೆ T V S Trishul Visionary Studios. First ನೋಡಿದ ತಕ್ಷಣ ಟಿ ವಿ ಎಫ್ ಅಂತ ಅನ್ಕೊಂಡೆ, ಕೆಲವರು ಅನ್ಕೊಂಡಿರ್ತೀರ. ಪ್ರೊಡ್ಯೂಸರ್ ಬಂದು ನಾಗೇಂದ್ರ ರೆಡ್ಡಿ ಹಾಗೆ ಡಾಲಿ ಧನಂಜಯ್. ಇದರ ಮ್ಯೂಸಿಕ್ ನವನೀತ್ ಶ್ಯಾಮ್. ಇನ್ನು ಪ್ರೊಮೋ ವಿಡಿಯೋ ಕಡೆ ಬಂದ್ರೆ ಇದರ animation, set, dialogues, colour grading ಇದಕ್ಕೆಲ್ಲ ಫಿದಾ ಆಗೋದೆ. ಪ್ರೋಮೋಗೆ ಹಿಂಗೆ ಅಂದ್ರೆ ಸಿನಿಮಾಗೆ ಇನ್ಯಾವ ಥರ ಇರ್ಬೋದು. ಒಂದು ಸ್ಟೋರಿ, ಒಂದೊಂದು ಗನ್ ಹಿಡ್ಕೊಂಡು ಒಂದೊಂದು ಲೈನ್. ನಮ್ಮ ಕನ್ನಡನ ಕೇಳೋಕ್ಕೆ ಎಷ್ಟು ಇಂಪಾಗಿರುತ್ತೆ, ಚೆನ್ನಾಗಿರುತ್ತೆ ಅನ್ನೋಕ್ಕೆ ಇಲ್ಲಿ ಶುರು ಆಗೋ ಡೈಲಾಗಿಂದ ಹಿಡಿದು ಕೊನೆಗೆ ಬರೋ ಡೈಲಾಗ್ ತನಕನೂ ಒಂದು ಪ್ರೂಫ್ ಆಗಿ ಉಳ್ಕೊಳ್ಳುತ್ತೆ, ಅದು ಡಾಲಿ ಅವರೇ ಬರ್ದಿದ್ದ ಅಂತ.
ಒಂದು ಸೊಂಪಾದ ತೋಟ. ಅಲ್ಲಿ ಹಾಲೆ ಸೊಪ್ಪು, ಅಣ್ಣೆ ಸೊಪ್ಪು, ಸೀಗೆ ಕುಡಿ ತಿನ್ಕೊಂಡು ಒಂದು ಕುರಿ ಹಿಂಡು ನೆಮ್ಮದಿಯಾಗಿ ಬದುಕ್ತಾ ಇತ್ತು.
ಎನಿವೆ, ಕುರಿ, ತೋಳ, ಚಿರತೆ, ಸಿಂಹ, ಹುಲಿ ಅಂತೆಲ್ಲ ಸ್ಟಾರ್ಟ್ ಆಗೋ ಡೈಲಾಗ್ ಕೊನೆಗೆ ಪೊಲಿಟಿಷಿಯನ್ ಆಗಿ ಮೈಕ್ ಮುಂದೆ ಬಂದು ನಿಲ್ತಾನೆ. ಒಂದೊಂದು ಗನ್ನು ಹಿಡ್ಕೊಂಡಾದ್ಮೇಲೆ, ಅಂದ್ರೆ ಒಂದೊಂದು ತಪ್ಪು ಕೆಲಸ ಆದ್ಮೇಲೆ ಅಂತ ಅರ್ಥನ ಗೊತ್ತಿಲ್ಲ, ಆದ್ರೆ ಕೊನೆಗೆ ಮೈಕ್ ಹಿಡಿತಾನೆ, ಪೊಲಿಟಿಷಿಯನ್ಸ್ ತರ ಡೈಲಾಗ್ಸ್ ಹೊಡಿತಾನೆ. ಆ ಕುರಿ ತೋಳ ಕತೆನ ಲಿಂಕ್ ಮಾಡಿಕೊಂಡು ಡಾಲಿ ಕ್ಯಾರೆಕ್ಟರ್ ಬೇಸ್ ಮೇಲೆ ಒಂದು ಪೊಲಿಟಿಕಲ್ ಡ್ರಾಮಾ ಇರ್ಬೋದು. ಕೊನೆಗೆ ಬರೋ ಮೂವತ್ತು ಸೆಕೆಂಡ್ ಡೈಲಾಗ್ ಅಂತೂ ಸೈಕ್ ಆಗಿತ್ತು. ಅದರಲ್ಲೂ ಆ ಸೆಟಪ್, ಆ B G M, rhythmic crowd ನಾಯ್ಸ್ಗಳು ಇದೆಲ್ಲ ಆ ಸೀನ್ಗೆ ಒಂದು ಬೂಸ್ಟ್ ಕೊಡ್ತು. ಡಾಲಿ ಅವರ ಲೈನಪ್ಸ್ಗಳು ನೋಡ್ತಿದ್ರೆ ಹೋಪ್ಸ್ ಇನ್ನೂ ಜಾಸ್ತಿ ಆಗುತ್ತೆ. ಉತ್ತರಾಖಂಡ, ಅಣ್ಣ ಫ್ರಮ್ ಮೆಕ್ಸಿಕೋ, ಪುಷ್ಪ ಟು ಹಾಗೆ ಇನ್ನೂ ಹಲವಾರು. ನೋಡೋಣ, ಇನ್ನೂ ಏನಾದರೂ ರಿಲೀಸ್ ಆಗ್ಬೋದು ಬರ್ತಡೇ ಪ್ರಯುಕ್ತ, ಅಥವಾ ಈ ವಿಡಿಯೋ ಬರೋಷ್ಟರಲ್ಲಿ ರಿಲೀಸ್ ಆಗಿರ್ಬೋದು. ಸದ್ಯಕ್ಕೆ ಪರ್ಸ್ನಲಿ ನನ್ನ ಕಡೆಯಿಂದ ಹಾಗೆ ಬಸ್ ಬ್ರೋ ಟೀಮ್ ಹಾಗೆ ವೀಕ್ಷಕರ ಕಡೆಯಿಂದ ನಮ್ಮ ಕೆ ಎಫ್ ಐನ ಅಸೆಟ್ ಡಾಲಿ ಧನಂಜಯ್ ಅವ್ರಿಗೆ ಹ್ಯಾಪಿ ಬರ್ತ್ಡೇ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯು ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ, ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
ಬನ್ನಿ, ನಾನು ಗಂಡು ಬೇರುಂಡನಾಗಿ ಆರ್ತಿದ್ರೆ ನನ್ನ ರೆಕ್ಕೆ ನೀವಾಗಿರ್ಬೇಕು. ನಾನು.
ಬೆಂಕಿಯಾಗಿ ಉರಿತಾ ಇದ್ರೆ ಬೀಸೋ ಬಿರುಗಾಳಿ ನೀವಾಗಿರ್ಬೇಕು. ಬೇಕಿದ್ರೆ ನಿಮ್ಮನ್ನ ಕಾಯ್ತಾ ಇರೋ ಈ ಬಗಲಿ ಮರವನ್ನ ಬಗದು ಒನಕೆ ಮಾಡ್ಕೊಳ್ಳಿ. ಶಾಂತಿಯ ತೋಟದ ಹಣ್ಣಿಗೆ ಬೆಲೆ ಇಲ್ಲ. ನಾವು ಈಗ ಉತ್ತು ಬಿತ್ತಬೇಕಾಗಿರೋದು ಕ್ರಾಂತಿಯ ತೋಟ. ನರ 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 ನಾಡಿ ನರ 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 ನಾಡಿ.